ಇನ್ನೇನು ಮಕ್ಕಳಿಗೆ ರಜೆ ಸಿಗುತ್ತದೆ, ಹಾಗೆ ನೀವೆಲ್ಲರೂ ಬಿಡುವು ಮಾಡಿಕೊಂಡು ದೇವಸ್ಥಾನಗಳಿಗೆ ಹೋಗುತ್ತೀರಿ. ಆದರೆ ಅಲ್ಲಿ ಉಳಿದುಕೊಳ್ಳಲು ರೂಮ್ ಬುಕ್ ಮಾಡಬೇಕು. ಕೆಲವೊಮ್ಮೆ ರೂಮ್ ಬುಕ್ ಮಾಡದೆ ಹೋಗಿ ರೂಮ್ ಸಿಗದೆ ಪರದಾಡಿದ್ದುಂಟು. ಇನ್ನು ಕೆಲವೊಮ್ಮೆ ಡಬಲ್ ರೇಟ್ ಕೊಟ್ಟು ರೂಮ್ ಬುಕ್ ಮಾಡುತ್ತೀರಿ. ಇನ್ನು ಕೆಲವರು ಫೇಕ್ ವೆಬ್ಸೈಟ್ನ ಮೂಲಕ ರೂಮ್ ಬುಕ್ ಮಾಡಿ ತಮ್ಮ ಹಣವನ್ನು ಕಳೆದುಕೊಂಡಿದ್ದು ಉಂಟು. ಹೀಗೆ ಹಲವು ಸಮಸ್ಯೆಗಳು. ನೀವು ಸರ್ಕಾರದ ವೆಬ್ಸೈಟ್ನ ಮೂಲಕ ಕಡಿಮೆ ಬೆಲೆಗೆ ಉತ್ತಮವಾದ ರೂಮ್ಗಳನ್ನು ಬುಕ್ ಮಾಡಬಹುದು. ಹೌದು, ನಮ್ಮ ಕರ್ನಾಟಕ ಸರ್ಕಾರದ Karnataka Temples Accommodation ಎಂಬ ವೆಬ್ಸೈಟ್ನ ಮೂಲಕ ನೀವು ದೇವಸ್ಥಾನಗಳಲ್ಲಿ ಉಳಿದುಕೊಳ್ಳಲು ರೂಮನ್ನು ಬುಕ್ ಮಾಡಬಹುದು. ನೀವು ನಿಮ್ಮ ಫೋನ್ ಬ್ರೌಸರ್ನಲ್ಲಿ Karnataka Temple Accommodation ಅಂತ ಟೈಪ್ ಮಾಡಿದಾಗ Karnataka Temples Accommodation ಅಂತ ಈ ಒಂದು ವೆಬ್ಸೈಟ್ ನಿಮಗೆ ಸಿಗತ್ತೆ. ಆ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಸರ್ಕಾರದ ಅಡಿಯಲ್ಲಿ ಬರುವಂಥ ದೇವಸ್ಥಾನಗಳನ್ನು ನೀವು ನೋಡ್ಬೋದು. ಈಗ ನಾವು ಹೇಗೆ ಬುಕ್ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನೀವು ಯಾವ ದೇವಸ್ಥಾನಕ್ಕೆ ಹೋಗ್ತೀರಾ ಆ ಒಂದು ದೇವಸ್ಥಾನದ ಹೆಸರನ್ನು ನೀವಿಲ್ಲಿ ಹುಡುಕಬೇಕು. ಆಮೇಲೆ ಈಗ ಬುಕ್ ಮಾಡಿ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ಕನ್ನು ಮಾಡಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಹನ್ನೆರಡು ವರ್ಷಕ್ಕಿಂತ ಕೆಳಗಡೆನ ಮಕ್ಕಳಿಗೆ ಉಚಿತ ಅಂತ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಕೆಳಗಡೆ ಬಂದಾಗ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ಅಲ್ಲಿ ರೂಮ್ನಲ್ಲಿರುವಂಥ ಸೌಲಭ್ಯಗಳು ಅಂದರೆ ಶೌಚಾಲಯ ಆಗಿರ್ಬೋದು, ಸ್ಥಾನಕ್ಕೆ ಬಿಸಿ ನೀರಿನ ವ್ಯವಸ್ಥೆ ಆಗಿರ್ಬೋದು, ಹೀಗೆ. ಆಮೇಲೆ ಗೂಗಲ್ ಮ್ಯಾಪ್ನ ಲಿಂಕನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿರುತ್ತಾರೆ. ಹತ್ತಿರದಲ್ಲಿರುವಂಥ ಪ್ರವಾಸಿ ತಾಣಗಳ ಬಗ್ಗೆ ಕೂಡ ಇಲ್ಲಿ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಆಮೇಲೆ ಕೆಳಗಡೆ ರೂಮ್ಸ್ ಒಂದು ಫೋಟೋವನ್ನು ಕೂಡ ಹಾಕಿದ್ದಾರೆ. ಪಕ್ಕದಲ್ಲಿ ಮ್ಯಾಪ್ ಕೂಡ ಇದೆ. ಆಯಿತಾ? ಈಗ ನಾವು ಹೇಗೆ ಬುಕ್ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಕೋಣೆಯ ಪ್ರಕಾರ. ಇಲ್ಲಿ non A C normal rooms ಇದೆ, ನಾನ್ ಎ ಸಿ ರೂಮ್ಸ್ ಇದೆ, ಹಾಗೆ ಫಂಕ್ಷನಲ್ ಹಾಲ್, ಡೈನಿಂಗ್ ಹಾಲ್, ಹೀಗೆ ಬೇರೆ ಬೇರೆ ದೇವಸ್ಥಾನದಲ್ಲಿ ಬೇರೆ ಬೇರೆ ರೀತಿಯಾಗಿ ಇರ್ಬೋದು. ಈ ಒಂದು ಪರ್ಟಿಕ್ಯುಲರ್ ದೇವಸ್ಥಾನದ ಸಮೀಪ ಇರುವಂಥ ರೂಮ್ಗಳಲ್ಲಿನ ವಿಧಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಈಗ ನಾನು ಎಕ್ಸಾಂಪಲ್ಗೆ ನಾನ್ ಎ ಸಿ ನಾರ್ಮಲ್ ರೂಮನ್ನು ಕ್ಲಿಕ್ಕನ್ನು ಮಾಡ್ತೇನೆ. ಆಮೇಲೆ ಚೆಕ್ ಇನ್ ಡೇಟ್, ಈ ಗ್ರೀನ್ ಕಲರಲ್ಲಿರುವಂಥದ್ದು ಅವೈಲಬಿಲಿಟಿ ಇರುವಂಥ ದಿನಗಳಾಗಿರ್ತದೆ. ಹಾಗೆ ಹದಿನಾಲ್ಕನ್ನು ಕ್ಲಿಕ್ ಮಾಡ್ತೇನೆ ನಾನಿಲ್ಲಿ. ಚೆಕ್ಔಟ್ ಡೇಟನ್ನು ನಾನಿಲ್ಲಿ ಸೆಲೆಕ್ಟ್ ಮಾಡ್ತೇನೆ. ಚೆಕ್ ಇನ್ ಡೇಟ್ ಡಿಫಾಲ್ಟಾಗಿ ನೈನ್ ಎ ಎಮ್ ಅಂತ ಇದೆ. ಅತಿಥಿಗಳ ಸಂಖ್ಯೆ ಎರಡು, ಮಕ್ಕಳ ಸಂಖ್ಯೆ ಒಂದಂತ ನಾನು ಉದಾಹರಣೆಗೆ ಇಲ್ಲಿ ಕೊಟ್ಟಿರುವಂಥದ್ದು.
ಹಾಗೆ ಹುಡುಕಿ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿಲ್ಲಿ ಒಂದು ರೂಮ್ ಒಂದು ದಿನಕ್ಕೆ ಐನೂರು ರೂಪಾಯಿ ಅಂತ ರೇಟನ್ನು ಕೊಟ್ಟಿದ್ದಾರೆ. ಹಾಗೆ ಚೆಕ್ ಇನ್, ಹಾಗೆ check in check out date, sorry check in ಮತ್ತು ಚೆಕ್ಔಟ್ ಟೈಮನ್ನು ಇಲ್ಲಿ ಕೊಟ್ಟಿದ್ದಾರೆ. ಆನಂತರ ನೀವು ಇಲ್ಲಿ ಡೀಟೇಲ್ಸನ್ನು ಫಿಲ್ ಮಾಡಬೇಕು. ನಿಮ್ಮ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಏಜು, ಜೆಂಡರ್, ಹೀಗೆ ಎಲ್ಲವನ್ನು ಫಿಲ್ ಮಾಡಿ ನೀವು ಮತ್ತು ನಿಮ್ಮ ಜೊತೆ ಹೋಗುವ ಡೀಟೇಲ್ಸನ್ನು ಕೂಡ ಇಲ್ಲಿ ಫಿಲ್ ಮಾಡಬೇಕು. ಮಕ್ಕಳ ಬಗ್ಗೆ ಕೂಡ ಡೀಟೇಲನ್ನು ಫಿಲ್ ಮಾಡಬೇಕು. ಆನಂತರ ಪೇಮೆಂಟನ್ನು ಮಾಡ್ಬೋದು. ಹೀಗೆ ನೀವು ಸರ್ಕಾರದ ವೆಬ್ಸೈಟ್ನ ಮೂಲಕ ಸೇಫಾಗಿ ರೂಮನ್ನು ಬುಕ್ ಮಾಡಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.